ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಜನೌಷಧ ತೆರವು ರಾಜ್ಯ ಸರ್ಕಾರದ ಧೋರಣೆ ಖಂಡಿಸಿ ಬಿಜೆಪಿಯಿಂದ ಪ್ರತಿಭಟನೆ. ಹೊಸನಗರ ಮಾರುತಿಪುರದಲ್ಲಿ ಪರಿಸರ ದಿನಾಚರಣೆ, ಶಾಸಕರಿಂದ ಚಾಲನೆ. ಸರ್ಕಾರಿ ಆಸ್ಪತ್ರೆಗಳ ಆವರಣದಲ್ಲಿರುವ ಭಾರತೀಯ ಜನೌಷಧಿ ಕೇಂದ್ರವನ್ನು ತೆರವುಗೊಳಿಸುವುದಕ್ಕೆ ಆದೇಶಿಸಿರುವ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಗುರುವಾರ ಸಾಗರ ಬಿಜೆಪಿ ಯುವ ಮೋರ್ಚಾದ ನೇತೃತ್ವದಲ್ಲಿ ಉಪವಿಭಾಗೀಯ ಆಸ್ಪತ್ರೆ ಎದುರು ಪ್ರತಿಭಟನೆ ನಡೆಯಿತು. ಈ ವೇಳೆ ಮಾತನಾಡಿದ ಜಿಲ್ಲಾ ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಅರುಣ್ ಕುಗ್ವೆ, ಶಾಸಕರುಗಳಿಗೆ ಬಡವರ ಪರವಾದ ನಿಜವಾದ ಕಾಳಜಿ ಇದ್ದರೆ ಜನೌಷಧದಂತಹ ಬಡವರ ಪರವಾದ ಯೋಜನೆಯನ್ನು ತೆರವುಗೊಳಿಸುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಧ್ವನಿ ಎತ್ತಬೇಕು ಎಂದು ಸವಾಲು ಹಾಕಿದರು. ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್ ಮಾತನಾಡಿ, ಬಡವರ ಪರವಾದ ಯೋಜನೆಗಳನ್ನು ರದ್ದುಗೊಳಿಸುವುದೇ ಕಾಂಗ್ರೆಸ್ ರಾಜ್ಯ ಸರ್ಕಾರದ ಸಾಧನೆ. ಅವರು ಆಡಳಿತಕ್ಕೆ ಬಂದ ಮೇಲೆ ವಿದ್ಯಾನಿಧಿ, ರೈತ ಸನ್ಮಾನ್, ಸುವರ್ಣ ಗ್ರಾಮ ಯೋಜನೆ ಸೇರಿದಂತೆ ಜನೋಪಯೋಗಿ ಯೋಜನೆಗಳನ್ನು ರದ್ದುಗೊಳಿಸಿದ್ದಾರೆ. ಇದು ಅವರ ಆಡಳಿತ ವೈಫಲ್ಯಕ್ಕೆ ಹಿಡಿದ ಕನ್ನಡಿ ಎಂದರು. ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಹಕ್ರೆ ಮಾತನಾಡಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಇರಬೇಕಾದ ಔಷಧಗಳಿಲ್ಲದಿರುವ ಕಾರಣ ಬಡವರಿಗೆ ಅದೇ ಆವರಣದಲ್ಲಿ ಜನೌಷಧ ವರವಾಗಿತ್ತು. ಆದರೆ ಬಡವರ ಹೊಟ್ಟೆ ಮೇಲೆ ಹೊಡೆಯುವ ಹುನ್ನಾರ ಮಾಡಿರುವ ರಾಜ್ಯ ಸರ್ಕಾರ ಮೆಡಿಕಲ್ ಮಾಫಿಯಾಕ್ಕೆ ಮುಂದಾಗಿದೆ ಎಂದು ಹೇಳಿದರು. ಯುವ ಮೋರ್ಚಾದ ಅಧ್ಯಕ್ಷರಾದ ಹರೀಶ್ ಮೂಡಳ್ಳಿ, ಪರಶುರಾಮ್, ನಗರಸಭಾಧ್ಯಕ್ಷೆ ಮೈತ್ರಿ ಪಾಟೀಲ್ ಮಾತನಾಡಿದರು. ಉಪಾಧ್ಯಕ್ಷೆ ಸವಿತಾ ವಾಸು, ಸದಸ್ಯರಾದ ವಿ ಮಹೇಶ್, ಭಾವನಾ ಸಂತೋಷ್, ಶ್ರೀರಾಮ್, ಪ್ರಶಾಂತ್ ಶಿವಪ್ಪ, ಮುರಳಿ ಮಂಕಳಲೆ, ರಮೇಶ್ ಆರೆಗೊಪ್ಪ, ಪದ್ಮಾ ಜೈನ್, ಶ್ವೇತಾ ಸಂತೋಷ್ ಶೇಟ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಹಾಸ್ಪಿಟ್ಲಲ್ಲಿ ಎಲ್ಲ ಔಷಧಿ ಸಿಗುತ್ತಾ? ಸಿಗದಾಗಿದ್ರೆ ಜನೌಷಧಿ ಕೇಂದ್ರಕ್ಕೆ ಯಾಕೆ ಜನ ಹೋಗ್ತಿದ್ರು? ಈ ಹಾಸ್ಪಿಟ್ಲಲ್ಲಿ ಎಲ್ಲ ರೀತಿಯ ಔಷಧಿಗಳು ಸಿಗ್ತವೆ ಅಂತಂದ್ರೆ ಯಾವ ಕಾರಣಕ್ಕೂ ಸಿಗೋದಿಲ್ಲ. ನೀವು ದೊಡ್ಡ ಮಾಫಿಯಾ. ನೀವು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ನೀವು ಇನ್ವಾಲಿಟಿ ಏನಾದ್ರು ಇಟ್ಕೊಂಡು ಚಿಕಿತ್ಸೆ ಏನು ಮೆಡಿಕಲ್ ಮಾಫಿಯನ್ನ ಮಾಡ್ಕೊಂಡ್ರೆ ಬೇರೆ ವಿಚಾರದಲ್ಲಿ ಮಾಡ್ಕೊಳ್ಳಿ. ಬಡವರು ಹೊಟ್ಟೆ ಮೇಲೆ ಹೊಡೆಯುವಂಥ ಪ್ರಯತ್ನವನ್ನ ನೀವು ಮಾಡಬೇಡಿ. ಶಾಸಕರಾಗಿ ಈ ಕ್ಷೇತ್ರ ಅಲ್ಲ, ಎಲ್ಲ ಕ್ಷೇತ್ರದ ಶಾಸಕರು ಜನರು ನಿಮ್ಮನ್ನು ಯಾಕೆ ಗೆಲ್ಸಿದ್ದಾರೆ ಅಂದ್ರೆ ಇಂಥ ವಿಚಾರಗಳಲ್ಲಿ ಧ್ವನಿ ಎತ್ತಬೇಕು ಅಂತ ಹೇಳಿ ನಿಮ್ಮನ್ನ ಗೆಲ್ಸಿರೋದು. ನೀವು ವಿಧಾನಸೌಧದಲ್ಲಿ ಹೋಗಿ ಇಂಥ ವಿಚಾರಗಳಿಗೆ ಪಕ್ಷ ಪಾರ್ಟಿ ಮಾಡ್ದೇನೆ ಒಳ್ಳೆ ಕಾರ್ಯಗಳಿಗೆ ನೀವು ಬೆಂಬಲವನ್ನು ಸೂಚಿಸಬೇಕು.
ಹೇಳಲೇಬೇಕು, ಇಡೀ ರಾಜ್ಯ ಸರ್ಕಾರ ಇವತ್ತು 2 ವರ್ಷ ಸಾಧನೆಯನ್ನ ಸಮಾವೇಶಗಳನ್ನು ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ. ಈ 2 ವರ್ಷಗಳು ಏನು ಕಾಂಗ್ರೆಸ್ ಸರ್ಕಾರ ರಾಜ್ಯಕ್ಕೆ ಬಂದಿದೆ, ಈ 2 ವರ್ಷಗಳಿಂದಲೂ ಕೂಡ ಇಡೀ ರಾಜ್ಯಕ್ಕೆ ಒಂದು ಶಾಪಗ್ರಸ್ತ ಸರ್ಕಾರವಾಗಿ ಇದು ಪರಿಗಣಿಸಿದೆ. ಬಹುಶಃ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಈ ಕಾಂಗ್ರೆಸ್ ಸರ್ಕಾರ ಪೂರ್ಣವಾಗಿ ವಿಫಲ ಆಗಿದೆ. ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನು ಪ್ರಧಾನಮಂತ್ರಿ ಭಾರತೀಯ ಜನೌಷಧ ಕೇಂದ್ರ ಇದೆ, ಇದನ್ನ ಇಲ್ಲಿಂದ ತೆರವುಗೊಳಿಸಬೇಕು ಅಂತಕ್ಕಂಥ ಒಂದು ಆದೇಶವನ್ನ ರಾಜ್ಯ ಸರ್ಕಾರ ಹೊರಡಿಸಿದೆ. ಇದು ನೇರವಾಗಿ ಬಡವರ ಹೊಟ್ಟೆಯ ಮೇಲೆ ಹೊಡಿತಕ್ಕಂಥ ಒಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ಕ್ರಮ. ಒಂದು ರಾಜ್ಯ ಸರ್ಕಾರ ಯಾವ ರೀತಿಯಲ್ಲಿ ಜನೋಪಯೋಗಿಯಾಗಿ ಜನಪರವಾಗಿ ಕಾರ್ಯವನ್ನು ನಿರ್ವಹಿಸಬಹುದಿತ್ತೋ ಅದಕ್ಕೆ ಪೂರ್ಣ ಪ್ರಮಾಣದಲ್ಲಿ ವ್ಯತಿರಿಕ್ತವಾಗಿ ಸರ್ಕಾರ ವರ್ತನೆಯನ್ನ ಮಾಡ್ತಾ ಇದೆ. ಬೇಕಾದಷ್ಟು ಉದಾಹರಣೆಗಳನ್ನು ನಾವು ಇದರಲ್ಲಿ ಕೊಡ್ಬೋದು. ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾವಾಗ ವಿದ್ಯಾನಿಧಿ ಹೇಳ್ತಕ್ಕಂಥ ಒಂದು ಯೋಜನೆಯನ್ನ ಮಾಡಿತ್ತು. ಅದರ ಮೂಲಕ ಸ್ಕಾಲರ್ಶಿಪ್ಗಳನ್ನ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇತ್ತು. ಈ ಸರ್ಕಾರ ಬಂದ ಮರುಕ್ಷಣವೇ ಆ ವಿದ್ಯಾನಿಧಿ ಯೋಜನೆಯನ್ನ ರದ್ದು ಮಾಡಿದ್ರು. ರೈತ ಸನ್ಮಾನ ಯೋಜನೆ ಹೇಳ್ತಕ್ಕಂಥದ್ದು ಮಾನ್ಯ ಯಡಿಯೂರಪ್ಪನವರು ಕೇಂದ್ರ ಸರ್ಕಾರ ಏನು 6,000 ಕೊಡುತ್ತೆ, ಅದ್ರ ಜೊತೆಗೆ 4,000 ಸೇರಿಸಿ ಈ ರಾಜ್ಯ ಸರ್ಕಾರದಿಂದ ಕೊಡ್ತಾ ಇತ್ತು. ಈ ರಾಜ್ಯ ಸರ್ಕಾರ ಕಾಂಗ್ರೆಸ್ ಬಂದ ಮೇಲೆ ತಕ್ಷಣದಲ್ಲಿ ಆ ಒಂದು ಯೋಜನೆಯನ್ನ ರದ್ದು ಮಾಡಿದ್ರು. ಆಮೇಲೆ ಸುವರ್ಣ ಗ್ರಾಮ ಯೋಜನೆ, ಗ್ರಾಮ ಪಂಚಾಯತ್ಗಳಿಗೆ ವಿಶೇಷ ಅನುದಾನ ಕೊಡ್ತಕ್ಕಂಥ ಯೋಜನೆ, ಆ ಯೋಜನೆಯನ್ನು ಕೂಡ ರದ್ದು ಮಾಡಿದ್ರು. ಅಂದ್ರೆ ಜನರಿಗೆ ಉಪಯೋಗ ಆಗ್ತಕ್ಕಂಥ, ಜನರಿಗೆ ನೆರವಾಗ್ತಕ್ಕಂಥ ಯೋಜನೆಗಳನ್ನ ರದ್ದು ಮಾಡ್ತಕ್ಕಂಥ ತಮ್ಮ ಸಾಧನೆ ಹೇಳ್ತಕ್ಕಂಥ ಒಂದು ಇದನ್ನ ಇವರು ತೋರಿಸ್ಕೊಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ.
ಬಿಜೆಪಿ ಪಕ್ಷ, ರಾಜ್ಯದ ಬಿಜೆಪಿ ಇದನ್ನ ಖಂಡಿಸುತ್ತೆ. ಹಾಗಾಗಿ ಇವತ್ತು ಜನೌಷಧಿ ಮಳಿಗೆಯಲ್ಲಿ ನೋಡಿ ಪಾಪ ಬಡವರೇ ಹೋಗ್ತಿದ್ದಾರೆ, ಅಲ್ಲಿ ಖರೀದಿ ಮಾಡ್ತಾ ಇದ್ದಾರೆ. ಯಾವುದು ಇಲ್ಲಿ ಸಿಗೋದಿಲ್ವೋ, ಸಿಗದೆ ಇರೋದನ್ನ ಅಲ್ಲಿ ತಗೊಳ್ಳೋದಕ್ಕೆ ಅವಕಾಶ ಇದೆ, ಅದನ್ನ ಅಲ್ಲಿ ತಗೊಳ್ತಾರೆ. ಈ ರೀತಿಲಿ ಒಂದು ತೀರ್ಮಾನ, ಒಂದು 180ರಿಂದ 200 ಶಾಪ್ಗಳು ಏನಿದಾವೆ ಕರ್ನಾಟಕದಲ್ಲಿ, ಅದನ್ನ ಹಾಗೆ ಮರು ಜಾರಿ ಆಗ್ಬೇಕು, ಆದೇಶವನ್ನ ಹಿಂದ್ಪಡಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ತೇವೆ.
ಒಂದು ದುರದೃಷ್ಟಕರ ಒಂದು ಯೋಜನೆ ಅಂತ ಹೇಳ್ಬೋದು. ಈ ರಾಜ್ಯ ಸರ್ಕಾರಕ್ಕೆ ಕಣ್ಣು ಮೂಗು ಕಿವಿ ಯಾವುದೂ ಇಲ್ಲ. ಇವರಿಗೆ ಜನರಿಗೆ ಬೇಕಾದಂಥ ಕೆಲಸಗಳನ್ನು ಮಾಡೋಕ್ಕೆ ನೂರಿದಾವೆ. ಅದನ್ನು ಬಿಟ್ಬಿಟ್ಟು ಇವರು ಇಂಥ ಕೆಲಸಗಳನ್ನು ಬಡವರಿಗೆ ಅನುಕೂಲ ಆಗೋಂಥದ್ದನ್ನು ಏನು ನರೇಂದ್ರ ಮೋದಿಯವರು ಏನು ಪ್ಲಾನ್ ಮಾಡ್ಕೊಂಡು ಮಾಡಿದ್ದಾರೆ, ಇಂಥವುಗಳನ್ನು ತೆಗೆಯದೇ ಇವರಿಗೊಂದು ಕೆಲಸವಾಗಿದೆ ಈಗ.
ಭಾರತೀಯ ಜನತಾ ಪಾರ್ಟಿಯ ಒಂದು ವಿಶೇಷವಾದಂತಹ ಕೊಡುಗೆಯಾಗಿ ಜನೌಷಧಿ ಕೇಂದ್ರವನ್ನ ಸ್ಥಾಪನೆ ಮಾಡ್ತಾರೆ. ಆ ಒಂದು ಕೇಂದ್ರದಿಂದ 1000 ರೂಪಾಯಿಗೆ ಸಿಗ್ತಕ್ಕಂಥ ಮೆಡಿಸನ್ ಏನಿದೆ ಅದು 100 ರೂಪಾಯಿಗೆ ಸಿಗ್ತಿತ್ತು. ಅಂದರೆ ಬಡವರಿಗೆ, ಕೆಳಮಟ್ಟದ ಜನರಿಗೆ ಈ ಅನುಕೂಲವನ್ನ ಅವರು ಉಪಯೋಗವನ್ನ ಇದುವರೆಗೂ ಕೂಡ ಅವರು ಪ್ರಯೋಜನವನ್ನ ಪಡಿತಾ ಇದ್ದಾರೆ. ಈ ಒಂದು ಸರ್ಕಾರದಿಂದ ಆದಂತಹ ಒಳ್ಳೆಯ ಕಾರ್ಯಗಳಿಗೆ ಈಗ ಬಂದಿರತಕ್ಕಂತಹ ರಾಜ್ಯ ಸರ್ಕಾರದ ನಾಯಕರುಗಳು ಯಾಕೆ ಈ ರೀತಿಯಾಗಿ ಬಡವರಿಗೆ ಆಗ್ತಕ್ಕಂತಹ ಅನುಕೂಲವನ್ನ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂತಹ ಜನೌಷಧಿ ಕೇಂದ್ರವನ್ನ ಬೇರೆ ಕಡೆಗೆ ತೆರವು ಮಾಡಿಸ್ಬೇಕು ಅಂತ ಯಾಕೆ ಹೇಳ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನ ಖಂಡಿಸ್ತದೆ.
ಬಡವರಿಗೆ ಸಂಜೀವಿನಿ ಅನ್ಬೋದು ನಾವು ಅದನ್ನ.
ಬಡವರಿಗೆ ಸಂಜೀವಿನಿ ಅನ್ನೋ ಒಂದು ಮೂಲಕ ಈ ಒಂದು ಯೋಜನೆಯನ್ನ ಕೊಡ್ತಾ ಇದ್ದಾರೆ. ಇಂಥ ಒಂದು ಯೋಜನೆನ ನೀವು ಈ ಗೌರ್ಮೆಂಟ್ ಹಾಸ್ಪಿಟ್ಲ್ ಏನು ಸರ್ಕಾರಿ ಆಸ್ಪತ್ರೆಯಿಂದ ಸ್ಥಳಾಂತರ ಮಾಡ್ತೀವಿ, ತೆರವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೆಡಿಕಲ್ ಮಾಫಿಯಾದವ್ರ ಜೊತೆ ಡೀಲ್ ಮಾಡಿಕೊಂಡು ಈ
ಸ್ವಾರ್ಥಕ್ಕಾಗಿ ಕೈಗೊಂಡ ಪರಿಸರ ನಾಶದಿಂದ ಸಂಕಷ್ಟ ಅನುಭವಿಸುವ ದಿನ ಬಂದಿದೆ ಎಂದು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಹೊಸನಗರ ತಾಲೂಕಿನ ಮಾರುತಿಪುರ ಗ್ರಾಮ ಪಂಚಾಯಿತಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅವರು ಪಂಚಾಯಿತಿ ಆವರಣದಲ್ಲಿ ಸಸಿ ನೆಟ್ಟು ನಂತರ ಮಾತನಾಡುತ್ತಿದ್ದರು. ರಾಜ್ಯದಲ್ಲಿ ಇರಬೇಕಾಗಿದ್ದ 31% ಅರಣ್ಯ ಇದೀಗ ಕುಸಿದು ಹೋಗಿದೆ. ಕೇವಲ ಹಣದಿಂದ ಜೀವನ ನಡೆಯುವುದಿಲ್ಲ, ಬದಲಾಗಿ ಶುದ್ಧ ಪರಿಸರದ ಅಗತ್ಯವಿದೆ. ಬೆಂಗಳೂರು ಮಹಾನಗರದಲ್ಲಿ ಮಾಲಿನ್ಯದ ಪ್ರಮಾಣವೇ ಹೆಚ್ಚಿದೆ, ಇದು ಅನಾರೋಗ್ಯಕ್ಕೆ ಕಾರಣವಾಗುತ್ತಿದೆ ಎಂದು ಅವರು ಹೇಳಿದರು. ಇದೇ ವೇಳೆ ಪಂಚಾಯಿತಿಗೆ ಈಚೆಗೆ ನೂತನವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಇಂದ್ರೇಶ್ ಅವರನ್ನು ಶಾಸಕರು ಅಭಿನಂದಿಸಿದರು. ತಾಲೂಕು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ HP Chidambar, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಯಮ್ಮ, ಮುಖಂಡರಾದ BG Chandramouli, ಮಾಜಿ ಉಪಾಧ್ಯಕ್ಷ ಶಂಕರ್ ಶೆಟ್ಟಿ ಮತ್ತಿತರ ಸದಸ್ಯರು ಈ ಸಂದರ್ಭ ಹಾಜರಿದ್ದರು.
ಸುಮಾರು 31% ಕಾಡಿರಬೇಕಾಗಿತ್ತು, ಸುಮಾರು 20-22% ಬಂದಿದೆ ಕಾಡು, 21% ಕಾಡಿದೆ. ಅಂದ್ರೆ ಪರಿಸರ ಬಹಳ ನಾಶ ಆಗಿದೆ. ಅದರಿಂದ ಎಲ್ಲ ನನ್ನ ಮುದ್ದು ಮಕ್ಕಳು ಪಾಪ ನೋಡಿ ಖುಷಿಯಿಂದ ಇವತ್ತು ಗಿಡ ನೆಟ್ಟಿದ್ದಾರೆ. ಅವರು ಸ್ಲೋಗನ್ ಎಲ್ಲ ಚೆನ್ನಾಗಿ ಹೇಳಿದ್ರು, ಪರಿಸರ ಉಳಿಸಿ ನಾಡು ಉಳಿಸಿ ಅಂತ. ನೀವು ಎಷ್ಟೇ ದುಡ್ಡು ಮಾಡಿ, ಎಷ್ಟೇ ಖರ್ಚು ಮಾಡಿ, ಏನು ಮಾಡಿ ದುಡ್ಡು ಇಟ್ಟರು ಅದು ಉಪಯೋಗ ಆಗಲ್ಲ. ಗಾಳಿ ಚೆನ್ನಾಗಿ ಬಂದು ಪರಿಸರ ಚೆನ್ನಾಗಿದ್ರೆ ಮಾತ್ರ ಇವತ್ತು ನಿಮ್ಮ ಆರೋಗ್ಯ ಕಾಪಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಶುಂಠಿ ಮಾಡಿ ಅದು ಮಾಡಿ ಕಡ್ದು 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 ಎಷ್ಟೇ ದುಡ್ಡು ಮಾಡಿದ್ರು ನಿಮ್ಮ ಮಕ್ಕಳಿಗೆ ಅದು ಉಳ್ಸಕ್ ಆಗೋದಲ್ಲ. ಬಹಳ ಪ್ರಾಬ್ಲಮ್ ಇದೆ, ಯೋಚನೆ ಮಾಡ್ಬೇಕು. ಜನರು ಯಾರ ಮನೆ ಮುಂದೆ ಹಿತ್ತಲಲ್ಲಿ ಕನಿಷ್ಠ ಹಣ್ಣಿನ ಮರ ಬೆಳೆಸ್ಕೊಳ್ರಿ, ಹಲಸಿನ ಮರ ಇಂಥ ಮರ ಅಂತವೆಲ್ಲ ಬೆಳೆಸ್ಕೊಂಡ್ರು ಸಹ ಅದು ಪರಿಸರಕ್ಕೆ ಅನುಕೂಲ ಆಗುತ್ತೆ. ಏನೋ ಒಂದ್ ಸ್ವಲ್ಪ ತೋಟ ಗೀಟ ಹಾಕಿದ್ರಿಂದ ಸ್ವಲ್ಪ ಅದು ಸಹ ಪರಿಸರಕ್ಕೆ ಅನುಕೂಲ ಆಗಿದೆ. ಹಾಗಾಗಿ ಬೆಂಗಳೂರಂತ ಮಹಾನಗರದಲ್ಲಿ ಇವತ್ತು ಎಷ್ಟು ಪೊಲ್ಯೂಷನ್ ಇದೆ ಅಂತ ಹೇಳಿದ್ರೆ ಒಂದೊಂದು ಏರಿಯಾದಲ್ಲಿ 71% ಇದೆ ಅಂತ, ಕನಿಷ್ಠ 35-40% ಇರೋದು 71% ಇದೆ ಅಂದ್ರೆ ಆ ಭಾಗದ ಜನರು ನೆಲ್ಸಕ್ಕೆ ಆಗಲ್ಲ, ಅಷ್ಟು ಕಷ್ಟ ಆಗುತ್ತೆ ಮುಂದೆ. ಅವರಿಗೆ ಅಸ್ತಮ ಇನ್ನು ಹಲವಾರು ಕಾಯಿಲೆಗಳು ಶುರುವಾಗೋದು ಇಂಥ ಒಂದು ಪರಿಸರ ನಾಶದಿಂದ ಮಾತ್ರ ಸಾಧ್ಯ ಆಗಿದೆ. ಅದರಿಂದ ಪರಿಸರವನ್ನು ಉಳಿಸುವಂತ ಕೆಲಸವನ್ನ ಸಾರ್ವಜನಿಕರು, ಮಕ್ಕಳು, ಪೋಷಕರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ನಿಮ್ಮ ನೇತೃತ್ವದಲ್ಲಿ ಇದೇ ತರ ಪ್ರತಿ ವರ್ಷನೂ ಗಿಡ, ಬರೀ ಗಿಡ ನೆಡೋದಲ್ಲ, ನಟ್ಟ ಮೇಲೆ ಅದನ್ನು ಪೋಷಣೆ ಮಾಡಬೇಕು.